ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು. ನಿರ್ಮಾಣ ಸಂಸ್ಥೆ Rishab Shetty ಫಿಲ್ಮ್ಸ್, ನಿರ್ಮಾಪಕರು ಪ್ರಗತಿ Rishab Shetty, ನಿರ್ದೇಶಕರು Rishab Shetty ಅವರು. ದಯಮಾಡಿ ವೇದಿಕೆಗೆ ಆಗಮಿಸಬೇಕು.
ಇನ್ನು 2019ನೇ ಸಾಲಿನ ನಿರ್ದೇಶಕರ ಪ್ರಥಮ ನಿರ್ದೇಶನದ ಅತ್ಯುತ್ತಮ ಚಿತ್ರ ಗೋಪಾಲ ಗಾಂಧಿ, ನಿರ್ಮಾಣ ಸಂಸ್ಥೆ ಶ್ರೀ ರೇವಣಸಿದ್ದೇಶ್ವರ ಮೂವೀಸ್, ನಿರ್ಮಾಪಕರು ಶ್ರೀ ಎಸ್ ಅಶೋಕ್ ರಾವ್, ನಿರ್ದೇಶಕರು ನಾಗೇಶ್ ಎನ್.
ಇನ್ನು 2019ನೇ ಸಾಲಿನ ಅತ್ಯುತ್ತಮ ಮಕ್ಕಳ ಚಿತ್ರ ಎಲ್ಲಿ ಆಡೋದು ನಾವು ಎಲ್ಲಿ ಆಡೋದು, ನಿರ್ಮಾಣ ಸಂಸ್ಥೆ SR enterprises, ನಿರ್ಮಾಪಕರು ಶ್ರೀ ಶ್ರೀನಿವಾಸ್ ಡಿ ಅವರು, ನಿರ್ದೇಶಕರು ಶ್ರೀ ಜಿ ಅರುಣ್ ಕುಮಾರ್ ಅವರು.
ಅತ್ಯುತ್ತಮ ಕರ್ನಾಟಕ ಪ್ರಾದೇಶಿಕ ಭಾಷಾ ಚಿತ್ರ ಟ್ರಿಬಲ್ ತಲಾಕ್, ಬ್ಯಾರಿ ಭಾಷೆ, ನಿರ್ಮಾಣ ಸಂಸ್ಥೆ ಗುಲ್ವಾಡಿ ಟಾಕೀಸ್, ಶ್ರೀಮತಿ ಪ್ರಭಾ ಎನ್ ಸುವರ್ಣ ನಿರ್ಮಾಪಕರು ಹಾಗೆ ನಿರ್ದೇಶಕರು ಶ್ರೀ ಯಾಕೂಬ್ ಖಾದರ್ ಗುಲ್ವಾಡಿ. ದಯಮಾಡಿ ವೇದಿಕೆಗೆ ಬರಬೇಕು.
ಇನ್ನು 2019ನೇ ಸಾಲಿನ ಅತ್ಯುತ್ತಮ ಜನಪ್ರಿಯ ಮನರಂಜನಾ ಚಿತ್ರ ಶ್ರೀ ನರಸಿಂಹರಾಜು ಪ್ರಶಸ್ತಿ ಇಂಡಿಯಾ ವರ್ಸಸ್ ಇಂಗ್ಲೆಂಡ್, ನಿರ್ಮಾಣ ಸಂಸ್ಥೆ ನಾಗತಿಹಳ್ಳಿ ಸಿನಿ ಕ್ರಿಯೇಷನ್ಸ್, ನಿರ್ಮಾಪಕರು YN ಶಂಕರೇಗೌಡರವರು, ನಿರ್ದೇಶಕರು ಡಾಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್ ಅವರು.
ಮಾನ್ಯ ಮುಖ್ಯಮಂತ್ರಿಗಳು 2018ನೇ ಸಾಲಿನ ನಿರ್ದೇಶಕರ ಪ್ರಥಮ ನಿರ್ದೇಶನದ ಅತ್ಯುತ್ತಮ ಚಿತ್ರಕ್ಕೆ ಪ್ರಶಸ್ತಿಯನ್ನು ನೀಡ್ತಾ ಇದ್ದಾರೆ. ಬೆಳಕಿನ ಕನ್ನಡಿ, ನಿರ್ಮಾಣ ಸಂಸ್ಥೆ ರಾಜ್ ಹಮ್ಮಿಣಿ ಸಿನಿಮಾಸ್, ನಿರ್ಮಾಪಕರು ಉಮೇಶ್ ಬಡಿಗೇರ್, ನಿರ್ದೇಶಕರು ಶ್ರೀ ಬಸವರಾಜ್ ಬಿ ಹಮ್ಮಿಣಿಯವರು. ಅವರಿಗೆ 50,000 ರೂಪಾಯಿಗಳು ನಗದು, 100 ಗ್ರಾಂ ಬೆಳ್ಳಿಯ ಪದಕವನ್ನ ನೀಡಲಾಗ್ತಾ ಇದೆ.
ಇನ್ನು 2018ನೇ ಸಾಲಿನ ಅತ್ಯುತ್ತಮ ಮಕ್ಕಳ ಚಿತ್ರ ಹೂವು ಬಳ್ಳಿ, ನಿರ್ಮಾಣ ಸಂಸ್ಥೆ ಚಂದ್ರಿಕಾ ಫಿಲ್ಮ್ಸ್, ನಿರ್ಮಾಪಕರು ಕುಮಾರಸ್ವಾಮಿ BV ಅವರು. ಇವರಿಗೆ 50,000 ನಗದು ಹಾಗೂ 100 ಗ್ರಾಂ ಬೆಳ್ಳಿ ಪದಕವನ್ನ ನೀಡಿ ಗೌರವಿಸಲಾಗ್ತಾ ಇದೆ.
ಅತ್ಯುತ್ತಮ ಕರ್ನಾಟಕ ಪ್ರಾದೇಶಿಕ ಭಾಷಾ ಚಿತ್ರ ದೇಯಿ ಬೈದೇತಿ ತುಳು ಚಿತ್ರಕ್ಕೆ ನಿರ್ಮಾಣ ಸಂಸ್ಥೆ ಸಂಕ್ರಿ ಮೋಷನ್ ಪಿಕ್ಚರ್ಸ್ ಹಾಗೆ ನಿರ್ಮಾಪಕರು ಹಾಗೆ ನಿರ್ದೇಶಕರು ಶ್ರೀ ಸೂರ್ಯೋದಯ ಪೆರಂಪಳ್ಳಿ ಅಭಿನಂದಿಸ್ತಾ ಇದ್ದೀವಿ.
ಇನ್ನು 2018ನೇ ಸಾಲಿನ ಅತ್ಯುತ್ತಮ ಜನಪ್ರಿಯ ಮನೋರಂಜನಾ ಚಿತ್ರ ಅಂದರೆ ಶ್ರೀ ನರಸಿಂಹರಾಜು ಪ್ರಶಸ್ತಿ. ಚಿತ್ರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು, ನಿರ್ಮಾಣ ಸಂಸ್ಥೆ Rishab Shetty ಫಿಲ್ಮ್ಸ್, ನಿರ್ಮಾಪಕರು ಪ್ರಗತಿ Rishab Shetty, ನಿರ್ದೇಶಕರು Rishab Shetty. 2018ನೇ ಸಾಲಿನ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ, ಈ ಸಾಧಕರಿಗೆ ಅಭಿನಂದನೆಗಳು, ಶುಭಾಶಯಗಳನ್ನು ತಿಳಿಸ್ತಾ ಈ ಹೆಮ್ಮೆಯ ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯದ ಶ್ರೇಷ್ಠವಾದ ಪ್ರಶಸ್ತಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ತಮ್ಮದಾಗಿಸ್ಕೊತಿರುವಂತಹ ಎಲ್ಲ ಸಾಧಕರಿಗೆ ಮತ್ತೊಮ್ಮೆ ಶುಭಾಶಯಗಳು,
ವಿಶೇಷ ಅಭಿನಂದನೆಗಳು. ಎಲ್ಲರೂ ಕೂಡ ಕಷ್ಟಪಟ್ಟು ಇಷ್ಟಪಟ್ಟಿಯೇ ಸಿನಿಮಾವನ್ನ ಮಾಡಿರ್ತಾರೆ. ಅದರೊಟ್ಟಿಗೆ ಅದು ಸಮಾಜಕ್ಕೊಂದು ದೊಡ್ಡ ಆಸ್ತಿಯಾಗೋದ್ರ ಮೂಲಕ ಬದಲಾವಣೆಗೆ ಕಾರಣವಾಗತ್ತೆ ಅಂತ ಹೇಳಿದಾಗ ಅದಕ್ಕೆ ಹೆಚ್ಚಿನ ಆದ್ಯತೆ, ಮಾನ್ಯತೆಯನ್ನ ಕೊಟ್ಟು ಅದನ್ನ ಆಯ್ಕೆ ಮಾಡಲಾಗತ್ತೆ. ಆ ಆಯ್ಕೆಯ ಸಂದರ್ಭದಲ್ಲಿ ಪ್ರಶಸ್ತಿಯನ್ನ ಕೊಟ್ಟು ಬೆಂದಟ್ಟುವಂತ ಕೆಲಸ ಇನ್ನಷ್ಟು ಸಿನಿಮಾಗಳಾಗ್ಲಿ, ಹೆಚ್ಚು ಹೆಚ್ಚು ಸಿನಿಮಾಗಳಾಗ್ಲಿ ಅಂಥದ್ದೊಂದು ವಿಶೇಷ ಸಂದರ್ಭ 2018ನೇ ಸಾಲಿನ ಈ ವಿಶೇಷ ಪ್ರಶಸ್ತಿಗಳು 4ನೇ ಸುತ್ತಿನ ಪ್ರಶಸ್ತಿಗಳನ್ನ ಕೊಟ್ಟು ಗೌರವಿಸಲಾಗ್ತಾ ಇದೆ.
ಹಾಗೂ ಈ ಎಲ್ಲ ಸಾಧಕರಿಗೆ ತಲಾ 50,000 ರೂಪಾಯಿ ಹಾಗೂ 100 ಗ್ರಾಂ ಬೆಳ್ಳಿ ಪದಕವನ್ನು ನೀಡಿ ಗೌರವಿಸಲಾಗ್ತಾ ಇದೆ.
ಇನ್ನೀಗ 2019ನೇ ಸಾಲಿನ ನಿರ್ದೇಶಕರ ಪ್ರಥಮ ನಿರ್ದೇಶನದ ಅತ್ಯುತ್ತಮ ಚಿತ್ರವನ್ನ ಅದಕ್ಕೆ ಪ್ರಶಸ್ತಿ ನೀಡಿ ಗೌರವಿಸೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮುಂದಾಗ್ತಾ ಇದ್ದಾರೆ. ಚಿತ್ರ ಗೋಪಾಲ ಗಾಂಧಿ, ನಿರ್ಮಾಣ ಸಂಸ್ಥೆ ಶ್ರೀ ರೇವಣಸಿದ್ದೇಶ್ವರ ಮೂವೀಸ್, ನಿರ್ಮಾಪಕರು ಶ್ರೀ ಎಸ್ ಅಶೋಕ್ ರಾವ್, ನಿರ್ದೇಶಕರು ನಾಗೇಶ್ ಎನ್.
ಇನ್ನು 2019ನೇ ಸಾಲಿನ ಅತ್ಯುತ್ತಮ ಮಕ್ಕಳ ಚಿತ್ರ ಎಲ್ಲಿ ಆಡೋದು ನಾವು ಎಲ್ಲಿ ಆಡೋದು, ನಿರ್ಮಾಣ ಸಂಸ್ಥೆ SR enterprises, ನಿರ್ಮಾಪಕರು ಶ್ರೀ ಶ್ರೀನಿವಾಸ್ ಡಿ ಅವರು, ನಿರ್ದೇಶಕರು ಶ್ರೀ ಜಿ ಅರುಣ್ ಕುಮಾರ್ ಅವರು. ಇವರಿಗೆ ತಲಾ 50,000 ರೂಪಾಯಿ ಹಾಗೂ 100 ಗ್ರಾಂ ಬೆಳ್ಳಿ ಪದಕವನ್ನು ನೀಡಿ ಗೌರವಿಸಲಾಗ್ತಾ ಇದೆ.
ಅತ್ಯುತ್ತಮ ಕರ್ನಾಟಕ ಪ್ರಾದೇಶಿಕ ಭಾಷಾ ಚಿತ್ರದ ವಿಭಾಗದಲ್ಲಿ ಬ್ಯಾರಿ ಭಾಷೆಯ ಚಿತ್ರ ಟ್ರಿಪಲ್ ತಲಾಕ್, ನಿರ್ಮಾಣ ಸಂಸ್ಥೆ ಗುಲ್ವಾಡಿ ಟಾಕೀಸ್, ನಿರ್ಮಾಪಕರು ಶ್ರೀಮತಿ ಪ್ರಭಾ ಎನ್ ಸುವರ್ಣ ಅವರು, ನಿರ್ದೇಶನ ಶ್ರೀ ಯಾಕೂಬ್ ಖಾದರ್ ಗುಲ್ವಾಡಿ.
ಇನ್ನು 2019ನೇ ಸಾಲಿನ ಅತ್ಯುತ್ತಮ ಜನಪ್ರಿಯ ಮನೋರಂಜನಾ ಚಿತ್ರ ಶ್ರೀ ನರಸಿಂಹರಾಜು ಪ್ರಶಸ್ತಿ, ಚಿತ್ರ ಇಂಡಿಯಾ ವರ್ಸಸ್ ಇಂಗ್ಲೆಂಡ್, ನಿರ್ಮಾಣ ಸಂಸ್ಥೆ ನಾಗತಿಹಳ್ಳಿ ಸಿನಿ ಕ್ರಿಯೇಷನ್ಸ್, ನಿರ್ಮಾಪಕರು YN ಶಂಕರೇಗೌಡರವರು, ನಿರ್ದೇಶಕರು ಡಾಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್ ಅವರು. ತಲಾ 50,000 ರೂಪಾಯಿ ನಗದು ಹಾಗೂ 100 ಗ್ರಾಂ ಬೆಳ್ಳಿಯ ಪದಕವನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಮತ್ತೊಮ್ಮೆ 2019ನೇ ಸಾಲಿನ ಈ ಕೆಳಕಂಡ ವಿಭಾಗದಲ್ಲಿ ಪ್ರಶಸ್ತಿಗೆ ಭಾಜನರಾಗಿರುವಂಥ ಎಲ್ಲ ಸಾಧಕರಿಗೆ ಹೃತ್ಪೂರ್ವಕ ಅಭಿನಂದನೆಗಳು, ಶುಭಾಶಯಗಳು ಹಾಗೂ ಶುಭವಾಗಲಿ ಅಂತ ನಾವು ಹಾರೈಸೋದಕ್ಕೆ ಇಷ್ಟಪಡ್ತೀವಿ.
ಈ ಸಂದರ್ಭವೂ ಕೂಡ ಅಷ್ಟೇ, ಮತ್ತೊಮ್ಮೆ ಮಗದೊಮ್ಮೆ ಎನ್ನುವಂತೆ ಹಲವು ಸಿನಿಮಾಗಳಿಗೆ ಹಲವು ವಿಭಾಗದಲ್ಲಿ ಮತ್ತೆ ಮತ್ತೆ ಪ್ರಶಸ್ತಿಗಳು ಬಂದದ್ದನ್ನ ಗಮನಿಸಿದಾಗ ಅದು ಆ ಸಂತಸ ಅದು ನೂರ್ಮಡಿಯಾಗ್ಲಿ ಅಂತನೋ, ಅದು ಅಂತಹ ಸಂಭ್ರಮದ ಇಡೀ ಎಲ್ಲ ಸಿನಿ ರಂಗಕ್ಕೆ ಹೆಚ್ಚಿನ ಸಂತಸವನ್ನ ತಂದುಕೊಡುವ ನಿಟ್ಟಿನಲ್ಲಿ ಈ ಒಂದು ಪ್ರಶಸ್ತಿಗಳ ಮೌಲ್ಯವೂ ಕೂಡ ಹೆಚ್ಚಾಗತ್ತೆ. ಅಂತ ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ದಕ್ಕೆ, ನಿರ್ದೇಶನ ಮಾಡಿದ್ದಕ್ಕೆ ಸಂಪೂರ್ಣ ತಂಡಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನ ತಿಳಿಸ್ತಾ ಹಲವು ವಿಭಾಗಗಳಲ್ಲಿ ಮತ್ತೆ ಮತ್ತೆ ಆ ಸಿನಿಮಾಗಳು ಪ್ರಶಸ್ತಿ ಪಡೆದದಕ್ಕೆ ಅದರ ಮೌಲ್ಯ ಏನು ಅನ್ನೋದು ಕೂಡ ಮತ್ತೆ ನಮಗೆ ತಿಳಿತಾ ಹೋಗುತ್ತೆ. ಅದಕ್ಕೆ ಅಭಿನಂದನೆಗಳನ್ನ ತಿಳಿಸೋಣ.
ಪ್ರತಿ ವರ್ಷ ಸುಮಾರು 300ರಿಂದ 350 ಸಿನಿಮಾಗಳು, ಅದರಲ್ಲಿ ಸುಮಾರು 40 ಪ್ರಶಸ್ತಿಗಳು ಅಂತ ಹೇಳಿದ್ರೆ ಅದು ಬಹಳ ವಿಶೇಷವಾದಂಥ ವಿಷಯ ಆಗುತ್ತೆ. ಯಾಕಂದ್ರೆ ಪೈಪೋಟಿ ಜೋರಾಗಿರುತ್ತೆ. ಕಾರ್ಯದಲ್ಲಿ ಯಾರು ಉತ್ತಮರು ಅವರು ಬೆಳ್ಳಿ ಪರದೆ ಮೇಲೆ ರಾರಾಜಿಸ್ತಾ ಇದ್ರೂ ಕೂಡ ಅವರಲ್ಲಿ ಅತ್ಯುತ್ತಮರು ಯಾರು ಅಂತ ಆಯ್ಕೆ ಮಾಡುವಂತಹ ಪ್ರಕ್ರಿಯೆ ನಿಜಕ್ಕೂ ಬಹಳ ಕಷ್ಟಕರವಾಗಿರುವಂಥದ್ದು. ಹಾಗಾಗಿ ಆಯ್ಕೆ ಸಮಿತಿಗೂ ಕೂಡ ಒಂದು ಬಾರಿ ತುಂಬು ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀವಿ.
ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸೋಣ. ಮತ್ತೆ ಪ್ರಶಸ್ತಿಯ ಸರಮಾಲೆಯನ್ನ ಹಾಕಿಕೊಂಡಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಪ್ರೀತಿಯ ಅಭಿನಂದನೆಗಳನ್ನ ತಿಳಿಸ್ತಾ ಒಂದು ಸಮೂಹ ಚಿತ್ರಕ್ಕೆ ಜೊತೆಯಲ್ಲಿದ್ದಾರೆ. ಎಲ್ಲ ಈ ನೆನಪಿನ ಬುತ್ತಿಗೆ ಹೋಗುವಂತ ಈ ಚಿತ್ರದ ಮೂಲಕ ಇನ್ನಷ್ಟು ಶಕ್ತಿ, ಇನ್ನೊಂದಷ್ಟು ಸಿನಿಮಾಗಳು ಆಗೋದಕ್ಕೆ ಪ್ರೇರಣೆಯಾಗಿದೆ. ಅದಕ್ಕೆ ಮತ್ತೊಮ್ಮೆ ಅಭಿನಂದಿಸ್ತಾ ಇದ್ದೀವಿ ವೇದಿಕೆಯಲ್ಲಿ.
ಈ ಫೋಟೋಗಳಿಗೆ ನಿಜವಾಗ್ಲೂ ಒಂದಷ್ಟು ವರ್ಷಗಳ ನಂತರ ಬೆಲೆ ಇನ್ನಷ್ಟು ಜಾಸ್ತಿ ಆಗುತ್ತೆ. ನಮ್ಮ ವಯಸ್ಸು ಏರ್ತಾ ಏರ್ತಾ ಏರ್ತಾ, ಓ 2000 ಈ ಇಸವಿಯಲ್ಲಿ ಈ ರೀತಿ ಆಗಿತ್ತು, ಈ ಸಿನಿಮಾ ಮಾಡಿದ್ದೆ, ಅದಕ್ಕೆ ಈ ವರ್ಷದಲ್ಲಿ ನಾನು ಪ್ರಶಸ್ತಿಯನ್ನ ಪಡ್ಕೊಂಡಿದ್ದೆ ಅನ್ನುವಂಥ ಆ ನೆನಪುಗಳನ್ನು, ಆ ನೆನಪುಗಳ ಬುತ್ತಿಯನ್ನ ತೆರೆಯುವಂಥ ಒಂದು ಪ್ರಯತ್ನ, ಆ ಸಂಭ್ರಮದ ಕ್ಷಣಗಳನ್ನು ಮತ್ತೊಮ್ಮೆ ಜೀವಿಸುವಂಥ ಒಂದು ಅವಕಾಶ ಈ ಫೋಟೋಗಳು ನೀಡುತ್ತೆ.
ಹೌದು ಹೌದು ಹೌದು.
ಹಾಗಾಗಿ ಎಲ್ಲರ ಫೋಟೋಗಳನ್ನು ಬಹಳ ಪ್ರೀತಿಯಿಂದ ಸೆರೆ ಹಿಡಿತಾ ಇರುವಂಥ ಎಲ್ಲ ಛಾಯಾಗ್ರಾಹಕರಿಗೆ, ಫೋಟೋಗ್ರಾಫರ್ಸ್ಗೆ, ವಿಡಿಯೋಗ್ರಾಫರ್ಸ್ಗೆ ತುಂಬ ಹೃದಯದ ಧನ್ಯವಾದಗಳು.
ವಿಶೇಷ ಅನುಭವದ ಕ್ಲಿಕ್ಕಿಸುವಂತ ಸಂದರ್ಭ ಇದಾಗಿದೆ. ಮತ್ತೊಮ್ಮೆ ವಂದಿಸೋಣ, ಅಭಿನಂದಿಸೋಣ ಎಲ್ಲರಿಗೂ ಕೂಡ.